ಒಂದೆರಡು ವರ್ಷ ನಮಗೆ ಕಾರ್ ಕೊಡ್ಸಿದ್ದಿಲ್ಲ ನಮ್ಮ ಗುರುಗಳು. ಬಸ್ನಾಗ ಅಡ್ಡಾಡ್ರಿ ಸ್ವಾಮಿಗಳು, ಒಂದೇ ಸಲ ಕಾರ್ ಕೊಡ್ಸೋದು ಬೇಡ, ಇವರು ಕಾರ್ಯ ಮಾಡ್ಲಿ ಆಮೇಲೆ ಕಾರ್ ಕೊಡ್ಸೋಣ ಅಂತ ನಮ್ಮ ಕಮಿಟಿಯರ್ ಮುಂದೆ ಹೇಳಿದ್ರು. ಆದ್ರೆ ಅನಿವಾರ್ಯವಾಗಿ ಕಾರ್ಯಕ್ರಮಗಳು ಕರಿತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಮಹಾಂತೇಶಣ್ಣವ್ರಿಗೆ ಒಂದೆರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ರಿ, ವಾಹನ ಕೊಡ್ರಿ ಅಂತ. ಅವ್ರ ಬೊಲೆರೋ ಕಾರ್ ಇತ್ತು. ಅಪ್ಪರ ನೀವು ಯಾವಾಗ ಬೇಕಾದ್ರೆ ಕೇಳ್ರಿ, ನಾನು ಕೊಡ್ತೇನೆ ಅಂತ. ಅದಕ್ಕೆ ಪೂರ್ತಿ ಡೀಸೆಲ್ ಫುಲ್ ಮಾಡಿಸಿ ನಮ್ಮ ಕಾರ್ಯಕ್ರಮ ಎಲ್ಲೇ ಇರಲಿ ಅವರು ಕಳಿಸ್ಕೊಡ್ತಾ ಇದ್ರು. ನಿಜವಾಗ್ಲೂ ಅವರನ್ನ ಕಳ್ಕೊಂಡಿದ್ದು ನಮಗಂತೂ ಆ, ಬಹಳಷ್ಟು ದುಃಖ ಆಗಿದೆ. ನಮಗೇನ ಅಷ್ಟು ದುಃಖ ಆಗಿದೆ ಅಂದ್ರೆ ನಿಮ್ಗೆಲ್ಲರಿಗೂ ಅತೀವವಾದಂತಹ ದುಃಖ ಆಗಿದೆ. ನಿಜವಾಗ್ಲೂ ಒಬ್ಬ ಒಳ್ಳೆಯ ಸಂಘಟಕಾರರು, ತತ್ವನಿಷ್ಠರು, ಸಮಾಜಕ್ಕಾಗಿ ಬಸವ ತತ್ವಕ್ಕಾಗಿ ಹಗಲಿರುಳು ಸೇವಾ ಮಾಡುವಂತಹ ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಿದ್ದು ನಿಜಕ್ಕೂ ನೋವಿನ ಸಂಗತಿ. ಅವರ ಅಗಲಿಕೆಯನ್ನ, ಆ, ದುಃಖವನ್ನ ತಡೆಯುವಂತಹ ಶಕ್ತಿಯನ್ನ ಬಸವಾದಿ ಪ್ರಮಥರು ನಮಗೆಲ್ಲರಿಗೂ ನೀಡ್ಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಆ, ಅವರ ಕುಟುಂಬಕ್ಕೂ ಆ ಶಕ್ತಿಯನ್ನ ನೀಡ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತಾ, ಅವ್ರ ಮಗಳ ಕಾ ಮದುವೆಯನ್ನು ಮಾಡಿದ್ರು. ಹಳಿಯಾಳದ ನಮ್ಮ ಬೀಗರಾಗಿರುವಂತ ಪ್ರಕಾಶ್ ಅಂಗಡಿ ಅಣ್ಣವರು ಅವ್ರ ಜೊತೆಗೆ ಸಂಬಂಧವನ್ನು ಬೆಳೆಸಿದ್ರು. ಅವಾಗೆಲ್ಲ ನಾವು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ವಿ. ಮದುವೆನೂ ಧಾರವಾಡದಲ್ಲಿ ಮಾಡಿದ್ರು, ಅಲ್ಲಿಗೂ ಬಂದಿದ್ವಿ. ಆಮೇಲೆ ಮೊನ್ನೆ ಮೊಮ್ಮಗನ ನಾಮಕರಣ ಮಾಡಿದ್ರು, ಒಂದು ತಿಂಗಳಾತ ಎರಡು ತಿಂಗಳಾತ ಅನ್ಸುತ್ತೆ. ಆ, ಅವತ್ತೂ ನಾವು ಭಾ- ಭಾಗವಹಿಸಿದ್ವಿ. ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರು ಬಸವ ತತ್ವ ಪ್ರಕಾರನೇ ಕಾರ್ಯಕ್ರಮ ಮಾಡ್ತಾ ಇದ್ರು. ಮದುವೆ ಇರಲಿ, ಮನೆಯ ಕಾರ್ಯಕ್ರಮ ಇರಲಿ, ಯಾವುದೇ ಇರಲಿ. ನಾವು ಹೊಸದಾಗಿ ಬಂದಾಗ ಅರಿವಿನ ಅಂಗಳ ಅಂತ ಒಂದು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿದ್ರು. ಅವಾಗನು ಆ, ಅಲ್ಲಿ ದೇವರಾಜ ಅರಸ್ ಬಡಾವಣೆಯಲ್ಲಿರುವಂತ ಮನೆಯಲ್ಲಿ ಕರೆಸಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ನಮ್ಮ ಮಹಾಂತೇಶ ಅಂಗಡಿ ಅಣ್ಣವರು ನಡೆಸ್ಕೊಟ್ಟಿದ್ರು. ಬಸವಣ್ಣ ಅಂದ್ರೆ ಸಾಕು, ಅವ್ರು ಮುಂದೆ ಬಂದು ನಿಂತು ಸೇವಾ ಮಾಡ್ತಾ ಇದ್ರು. ಬಸವ ತತ್ವದ ಕಾರ್ಯಕ್ರಮ ಅಂದ್ರೆ ಅವ್ರು ಇರ್ತಾ ಇದ್ರು. ಅಷ್ಟು ತಮ್ಮ ಇನ್ವಾಲ್ವ್ಮೆಂಟ್ ಇರ್ತಾ ಇತ್ತು. ಮತ್ತು ಮಠದ ಯಾವುದೇ ಕಾರ್ಯಕ್ರಮವನ್ನು ತಪ್ಪಿಸ್ತಾ ಇದ್ದಿಲ್ಲ. ಆಮೇಲೆ ಪ್ರತಿ ಸಲನು ದೀಪಾವಳಿ ಬಂದಾಗ ಅವರು ಚನ್ನಬಸವಣ್ಣನವರ ಜಯಂತಿಯನ್ನ ಮಾಡೋದು. ಎಲ್ಲರೂ ದೀಪಾವಳಿ ದಿನ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಇವರು ಸೈಕಲ್ ಅಂಗಡಿ ಇದೆ ಮಠದ ಮಳಿಗೆಯಲ್ಲಿ, ಚನ್ನಬಸವಣ್ಣನವರ ಭಾವಚಿತ್ರಕ್ಕೂ ಚನ್ನಬಸವಣ್ಣನವರ ಜಯಂತಿಯನ್ನು ಮಾಡೋದು. ಆ ಕಾರ್ಯಕ್ರಮಕ್ಕೆ ಪ್ರತಿ ಸಲ ನಮ್ಮನ್ನು ಕರೆಯೋದು. ಅವರ ಧರ್ಮಪತ್ನಿ ಆಗಿರುವಂತ ಸುಜಾತ ಅಕ್ಕವ್ರು, ಅವರು ನಮ್ಮ ಮೇಲೆ ಅಪಾರವಾದ ಪ್ರೀತಿ. ಯಾವಾಗ್ಲೂ ಸತಿಪತಿಗಳು ಒಂದಾಗಿ ಬಂದು ನಮ್ಮ ಹತ್ರ ಚರ್ಚೆ ಮಾಡೋದು, ಅದನ್ನೆಲ್ಲ ನೋಡ್ತಾ ಇದ್ವಿ. ಇನ್ನೂ ಅವರು ಇದ್ದು ಇನ್ನೂ ಸಾಕಷ್ಟು ಸೇವೆ ಮಾಡುವಂತ ಅವಕಾಶ ಇತ್ತು. ಆದ್ರೆ ಇಷ್ಟು ಬೇಗ ಅವರನ್ನ ಕಳ್ಕಂತೇವೆ ಅಂತ ನಾವ್ ಯಾರು ಸಹ ಅನ್ಕೊಂಡಿದ್ದಿಲ್ಲ. ಹಿಂಗಾಗಿದ್ದು ನಮಗೆ ಎಲ್ಲರಿಗೂ ದೊಡ್ಡ ನಷ್ಟ ಆಗಿದೆ. ಅದನ್ನ ತುಂಬಿಕೊಡುವಂತ ಶಕ್ತಿಯನ್ನ ಬಸವಾದಿ ಪ್ರಮಥರು ನೀಡ್ಲಿ, ಅವ್ರ ಕುಟುಂಬ ವರ್ಗದವರಿಗೂ ನೀಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಈ ಮಾತುಗಳನ್ನು ಮುಗಿಸ್ತೇವೆ. ಶರಣು ಶರಣಾರ್ಥಿಗಳು.